ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಧ್ವನಿ ಮುದ್ರಣ ಪಾಠ. ಪದವಿ ಹಂತದಲ್ಲಿ ಅಧ್ಯಯನ ಮಾಡುವಂತಹ ಅಭ್ಯರ್ಥಿಗಳಿಗೆ ಐಚ್ಛಿಕ ವಿಷಯಗಳಲ್ಲಿ ಆಯ್ಕೆ ಮಾಡಿಕೊಂಡಂತಹ ವಿಷಯಗಳು ಅಂದರೆ ಕನ್ನಡ ವಿಷಯವನ್ನು ಐಚ್ಛಿಕ ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡು ಅಧ್ಯಯನ ಮಾಡುವಂತಹ ಅಭ್ಯರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಐಚ್ಛಿಕ ವಿಷಯವನ್ನೇ ಆಯ್ಕೆ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧವಾಗುತ್ತಿರುವಂತಹ ಅಭ್ಯರ್ಥಿಗಳಿಗೆ, ಅರ್ಥಾತ್ KAS ಮತ್ತು IAS ಪರೀಕ್ಷೆಯಲ್ಲಿ ಐಚ್ಛಿಕ ಕನ್ನಡ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಪರೀಕ್ಷೆಗೆ ತಯಾರಿ ಆಗುತ್ತಿರುವ ಅಭ್ಯರ್ಥಿಗಳಿಗೆ ಈ ಒಂದು ಧ್ವನಿ ಮುದ್ರಣ ಪಾಠ ತಮಗೆ ಉಪಯುಕ್ತ ಅನ್ನುವುದನ್ನು ನಾನು ಭಾವಿಸ್ತಾ ಇದ್ದೇನೆ. ಇಂದಿನ ಧ್ವನಿ ಮುದ್ರಣದ ಪಾಠ ರಸ ಪ್ರಭೇದಗಳು. ಭರತನ ನಾಟ್ಯಶಾಸ್ತ್ರದಲ್ಲಿ ರಸಪ್ರಭೇದಗಳ ವಿಚಾರವನ್ನು ಅಭಿವ್ಯಕ್ತಗೊಳಿಸಿದ್ದು ನಾಟ್ಯಶಾಸ್ತ್ರದ 6ನೇ ಅಧ್ಯಾಯದ 15ನೇ ಚರಣದಲ್ಲಿ ರಸ ಪ್ರಭೇದಗಳ ಕುರಿತಾದಂತಹ ಮಾಹಿತಿಯನ್ನ ಕೊಡ ಮಾಡಲ್ಪಟ್ಟಿದ್ದು, ಇದರ ಕುರಿತಾದಂತಹ ಒಂದು ಧ್ವನಿ ಮುದ್ರಣ ಪಾಠ. ಯಾವ ರಸಗಳು, ಅದಕ್ಕೆ ಸ್ಥಾಯಿ ಭಾವಗಳು ಹೇಗೆ, ಸಂಚಾರಿ ಭಾವಗಳು ಹೇಗೆ ಅನ್ನುವ ಮಾಹಿತಿಯನ್ನ ತಮಗೆ ನಾನು ಕೊಡ್ತಾ ಇದ್ದೀನಿ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ತಮ್ಮ ಪರೀಕ್ಷೆಗೆ ತಕ್ಕವಾದಂತಹ ಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳಿ. ಮಾಹಿತಿ ಹೇಗೆ ಇದೆ ಅನ್ನೋದನ್ನು ಪೂರ್ಣವಾಗಿ ಕೇಳಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ಫೀಡ್ಬ್ಯಾಕ್ ಕೊಡಬಹುದಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಯಾರು Mahiti Nimagagi YouTube ಚಾನಲನ್ನು ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಧ್ವನಿ ಮುದ್ರಣ ಪಾಠಗಳು ನೋಟಿಫಿಕೇಶನ್ ಮೂಲಕ ಲಭ್ಯವಾಗುತ್ತವೆ. ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಈಗಲೇ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಭರತನ ನಾಟ್ಯಶಾಸ್ತ್ರದಲ್ಲಿ ಬರುವ ರಸ ಪ್ರಭೇದಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಎಲ್ಲ ರಸಗಳ ಸಾರವು ಒಂದೇ ಆದರೂ ಮಾನವ ಹೃದಯದಲ್ಲಿ ಕೆಲವು ಸ್ಥಿತಿಗಳು ಸ್ವಾಭಾವಿಕವಾಗಿ ಇರುತ್ತವೆ. ಶೋಕ, ಹರ್ಷ, ಪ್ರೀತಿ, ಕ್ರೋಧ ಮೊದಲಾದ ಭಾವನೆಗಳು ಪ್ರತಿಯೊಬ್ಬರಲ್ಲಿ ಅಡಗಿ ಇರುತ್ತವೆ. ಇವುಗಳನ್ನೇ ಭರತಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಸ್ಥಾಯಿ ಭಾವ ಎಂದು ಗುರುತಿಸಿದ್ದಾನೆ. ಅಂದರೆ ಒಬ್ಬ ಅರ್ಹ ಸಾಮಾಜಿಕ ನಾಗರಿಕ ಮನುಷ್ಯನ ಮನಸ್ಸಿನಲ್ಲಿ ರಸ ಪ್ರಭೇದಗಳು ಅಥವಾ ಸ್ಥಾಯಿ ಭಾವಗಳು ಶಾಶ್ವತವಾಗಿ ಇರುತ್ತವೆ. ಹೇಗೆ ಇರುತ್ತವೆ ಅಂದರೆ 24/7 ಅನ್ನುವ ಹಾಗೆ ಆ ಸ್ಥಾಯಿ ಭಾವಗಳು ಶಾಶ್ವತವಾಗಿ ಇರುತ್ತವೆ. ಅವೆಲ್ಲವೂ ಹೊರಹೊಮ್ಮಬೇಕಾದರೆ, ಜಗತ್ತಿನೊಂದಿಗೆ ಅವು ಮುಖಭಾವದಲ್ಲಿ ತೋರಿಸಬೇಕಾದರೆ ಅದಕ್ಕೆ ಒಂದು ನಿಮಿತ್ತ ಬೇಕು, ಅರ್ಥಾತ್ ಒಂದು ಕಾರಣ ಬೇಕು. ಕಾರಣವಿಲ್ಲದೆ ಯಾವುದೇ ಸ್ಥಾಯಿ ಭಾವವು ಪ್ರಕಟಗೊಳ್ಳುವುದಿಲ್ಲ. ನಗುವುದಕ್ಕಾಗಲಿ, ಅಳುವುದಕ್ಕಾಗಲಿ, ಸಂತೋಷ ಪಡುವುದಕ್ಕಾಗಲಿ, ದುಃಖ ಪಡುವುದಕ್ಕಾಗಲಿ ಯಾವುದಾದರೂ ಒಂದು ನಿಮಿತ್ತ ನಿಮಿತ್ತ ಬೇಕೇ ಬೇಕು, ಅರ್ಥಾತ್ ಕಾರಣ ಇರಲೇಬೇಕು. ಕಾರಣ ಇದ್ದಾಗ ಮಾತ್ರ ಅವು ಹೊರಹೊಮ್ಮುತ್ತವೆ. ಇಂತಹ ವಿಚಾರವನ್ನ ಭರತನ ನಾಟ್ಯಶಾಸ್ತ್ರದಲ್ಲಿ ಅಭಿವ್ಯಕ್ತಗೊಳ್ಳುತ್ತಿದ್ದು ಅದನ್ನ ರಸ ಸಿದ್ಧಾಂತದಲ್ಲಿ ವ್ಯಕ್ತಪಡಿಸುತ್ತಾನೆ. ವಿಭಾವ ಅನುಭಾವಗಳು ಸಂವಲಿತವಾಗಿಯೇ ಇರುವುದರಿಂದ ಒಂದೊಂದರ ರುಚಿಯಲ್ಲೂ ವೈಚಿತ್ರ್ಯ ಉಂಟಾಗುತ್ತದೆ. ಇದಕ್ಕೆ ತೀನಂ ಶ್ರೀಕಂಠನವರು ಬೆಲ್ಲದ ಹಣ್ಣಿನ ಪಾನಕ, ನಿಂಬೆಯ ಹಣ್ಣಿನ ಪಾನಕ, ಸೊಗದೆಯ ಬೇರಿನ ಶರಬತ್ತು ಎಲ್ಲವೂ ಪಾನಕಗಳೇ, ಎಲ್ಲವೂ ಸಿಹಿಯೇ, ಆದರೆ ಒಂದೊಂದರ ಸವಿಯಲ್ಲೂ ವೈಚಿತ್ರ್ಯ ಉಂಟು ಅಲ್ಲವೇ? ಹಾಗಾಗಿ ರಸಪ್ರಭೇದಗಳು ವಿವಿಧವಾಗಿದ್ದರೂ ಅದರ ಭಾವ, ಅದರ ಅನುಭವಿಸುವ ಗುಣ ಬೇರೆ ಆಗಿದೆ ಅನ್ನುವುದನ್ನು ಭರತನು ತನ್ನ ನಾಟ್ಯಶಾಸ್ತ್ರದಲ್ಲಿ ರಸಪ್ರಭೇದಗಳ ಸೂತ್ರವನ್ನು ಈ ರೀತಿಯಾಗಿ ವ್ಯಕ್ತಪಡಿಸುತ್ತಾನೆ. ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬಿಭತ್ಸ, ಅದ್ಭುತ, ಸಂಜ್ಞಾ, ಚೇತಾಷ್ಟ, ನಾಟ್ಯ ರಸ ಸ್ಮೃತ. ಅಂದರೆ ಭರತನ ನಾಟ್ಯಶಾಸ್ತ್ರದಲ್ಲಿ ರಸಪ್ರಭೇದಗಳ ಸಂಖ್ಯೆ 8 ಎಂದು ಗುರುತಿಸಲಾಗಿತ್ತು. ಕಾವ್ಯಮೀಮಾಂಸೆ ಕ್ಷೇತ್ರದಲ್ಲಿ ರಸಗಳ ಸಂಖ್ಯೆ ಎಷ್ಟು ಅಂದರೆ ಅದನ್ನು ನವರಸಗಳು ಎಂದು ಕರೆಯುತ್ತೇವೆ. 8 ರಸಗಳಿಗೆ ಶಾಂತರಸವನ್ನು ನಂತರದ ಕಾವ್ಯಮೀಮಾಂಸೆಕಾರರು ಸೇರಿಸಲ್ಪಟ್ಟಿದ್ದಾರೆ. ಧ್ವನಿ ಮುದ್ರಣ ಪಾಠದಲ್ಲಿ ಭರತ ಹೇಳಿದ ನಾಟ್ಯಶಾಸ್ತ್ರದ 8 ರಸಭಾವಗಳು, ಅದಕ್ಕೆ ಸ್ಥಾಯಿ ಭಾವಗಳು ಹೇಗೆ ಪೂರಕವಾಗಿವೆ ಅನ್ನುವುದನ್ನು ಅಭಿವ್ಯಕ್ತಗೊಳಿಸುವ ಪ್ರಯತ್ನವನ್ನ ಕೈಗೊಂಡಿದ್ದಾನೆ. ಅದಕ್ಕೆ ಅನುಸಾರವಾಗಿ ಸ್ಥಾಯಿ ಭಾವಗಳು, ಅದಕ್ಕೆ ಇರುವಂತಹ ರಸಭಾವಗಳನ್ನು ಅವಲೋಕನ ಮಾಡೋಣ. ಶೃಂಗಾರ ರಸಕ್ಕೆ ಸ್ಥಾಯಿ ಭಾವ ರತಿ, ಹಾಸ್ಯ ರಸಕ್ಕೆ ಸ್ಥಾಯಿ ಭಾವ ಹಾಸ, ಕರುಣಕ್ಕೆ ಶೋಕ, ರೌದ್ರಕ್ಕೆ ಕ್ರೋಧ, ವೀರಕ್ಕೆ ಉತ್ಸಾಹ, ಭಯಾನಕಕ್ಕೆ ಭಯ, ಬಿಭತ್ಸಕ್ಕೆ ಜಿಗುಪ್ಸ, ಅದ್ಭುತಕ್ಕೆ ವಿಸ್ಮಯ. ಈ 8 ರಸಗಳಲ್ಲಿ ಒಂದೊಂದಕ್ಕೂ ಬಣ್ಣ ಯಾವುದು, ಅಧಿದೈವ ಯಾವುದು, ವಿಭಾವ ಅನುಭಾವಗಳು, ಸಂಚಾರಿ ಭಾವಗಳು, ಇದಕ್ಕೆ ಅಭಿನಯ ಕ್ರಮವೇನು, ಈ ಮೊದಲಾದವನ್ನು ಭರತ ಮುನಿಯು ತನ್ನ ನಾಟ್ಯಶಾಸ್ತ್ರದಲ್ಲಿ ವಿಸ್ತರಿಸುತ್ತಾನೆ. ಇತ್ತೀಚಿನ ಲಾಕ್ಷಣಿಕರು ಅರ್ಥಾತ್ ಕಾವ್ಯಮೀಮಾಂಸಕಾರರು ಇವುಗಳಲ್ಲಿ ಮುಖ್ಯವಾಗಿ ಶೃಂಗಾರದ ಪ್ರಕಾರಗಳು, ಅಲ್ಲಿ ಬರುವ ನಾಯಕ ಮತ್ತು ನಾಯಕರ ಪ್ರಭೇದಗಳು, ಅವರ ಹಾವಭಾವಗಳು ಇತ್ಯಾದಿ ವಿವರಣೆಯನ್ನ ಬೆಳೆಸುತ್ತಾರೆ. ಈ ವಿಷಯದ ಪ್ರತಿಪಾದನೆ ಪ್ರಾಕೃತ ಗ್ರಂಥಗಳಲ್ಲಿ ಅವಕಾಶವಿಲ್ಲ. ಕನ್ನಡ ಗ್ರಂಥಗಳಲ್ಲಿ ಶೃಂಗಾರ ರತ್ನಾಕರ ಕಾವ್ಯದಲ್ಲಿ ಇದರ ಉಲ್ಲೇಖವನ್ನ ನಾವು ಕಾಣುತ್ತೇವೆ. ಸಾಳವ ಕವಿ ಶೃಂಗಾರ ರತ್ನಾಕರ ಕೃತಿಯಲ್ಲಿ ಶೃಂಗಾರ ರಸದ ವಿಚಾರವನ್ನ ಬಹು ಮಾರ್ಮಿಕವಾಗಿ ಅದನ್ನ ಉಲ್ಲೇಖ ಮಾಡಿರುವುದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ರಸ ಪ್ರಭೇದಗಳಲ್ಲಿ ಬರುವಂತಹ ರಸ ಪ್ರಭೇದಗಳ ರಾಜ ಎಂದು ಕರೆಯಲ್ಪಡತಕ್ಕಂತಹ ಶೃಂಗಾರ ರಸ ಅತ್ಯಂತ ಪ್ರಮುಖವಾಗಿದೆ ಅನ್ನುವುದನ್ನ ನಾವು ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ರಸ ಪ್ರಭೇದಗಳಲ್ಲಿ ಬರತಕ್ಕಂತಹ ಮೊದಲನೇದಾಗಿ ಇರುವಂತಹ ಶೃಂಗಾರ ರಸ. ರಸಗಳಲ್ಲಿ ಅತ್ಯಂತ ಪ್ರಮುಖವಾದ ಶೃಂಗಾರ ರಸವು ಮಾನವನ ಪ್ರಬಲ ಪ್ರವೃತ್ತಿ ರತಿಭಾವವನ್ನು ಇದು ಆಶ್ರಯಿಸಿರುವುದರಿಂದ ಶೃಂಗಾರವೊಂದೇ ರಸಂ ಎನ್ನುವಷ್ಟರ ಮಟ್ಟಿಗೆ ಇದು ಖ್ಯಾತಿಯನ್ನ ಹೊಂದಿದೆ. ಶೃಂಗಾರ ರಸದ ಸ್ಥಾಯಿ ಭಾವ ರತಿ. ಸ್ತ್ರೀ ಪುರುಷರಲ್ಲಿ ಇರುವ ಪರಸ್ಪರ ಪ್ರೇಮವೇ ರತಿ. ಪಶು ಪಕ್ಷಿ ಮಾನವರಲ್ಲಿ ಇದು ಸಾಮಾನ್ಯವಾಗಿರುವುದರಿಂದ ಇದಕ್ಕೆ ಪ್ರಮುಖ ಸ್ಥಾನ ಲಭಿಸಿದೆ. ಇದು ರಸಗಳ ರಾಜ ಎಂದೇ ಜನವಾಣಿ ಆಗಿದೆ. ಅಂತೆಯೇ ಭೋಜನು ಶೃಂಗಾರವನ್ನು ರಾಜರಸ ಎನ್ನುತ್ತಾನೆ. ಇದರಲ್ಲಿ ಸಂಭೋಗ ಶೃಂಗಾರ, ವಿಪ್ರಲಂಬ ಶೃಂಗಾರ ಎಂದು ಎರಡು ವಿಧಗಳನ್ನು ಗುರುತಿಸಲ್ಪಡುತ್ತಾನೆ. ಮೊದಲನೆಯದರಲ್ಲಿ ಪ್ರೇಮಿಗಳ ಸೇರಿಕೆ ಇದ್ದರೆ, ಎರಡನೇದರಲ್ಲಿ ಪ್ರೇಮಿಗಳ ಅಗಲಿಕೆಯನ್ನ ಇರುತ್ತದೆ ಅನ್ನುವುದನ್ನ ಗುರುತಿಸಿದ್ದ. ಸಂಭೋಗ ಶೃಂಗಾರಕ್ಕೆ ಕವಿ ಕಾಳಿದಾಸನ ದುಷ್ಯಂತ ಶಾಕುಂತಲೆಯ ನಾಟಕ ಉದಾಹರಣೆಯಾಗಿ ಕಂಡುಬಂದರೆ, ವಿಪ್ರಲಂಬ ಶೃಂಗಾರಕ್ಕೆ ನಳದಮಯಂತಿಯರ ಒಂದು ಕಥೆ ಇಲ್ಲಿ ಉದಾಹರಣೆಯಾಗಿ ಕಂಡುಬರುತ್ತದೆ. ಈ ಶೃಂಗಾರ ರಸದಲ್ಲಿ ಬರ್ತಕ್ಕಂತಹ ಉಪಪ್ರಕಾರ ಸಂಭೋಗ ಶೃಂಗಾರ ಎಂದರೆ, ಸಂಭೋಗ ಶೃಂಗಾರದಲ್ಲಿ ಪರಸ್ಪರ ದರ್ಶನ, ಸಲ್ಲಾಪ, ಸಮಾಗಮ ಇತ್ಯಾದಿ ಅಂಶಗಳು ಇರುತ್ತವೆ. ಸಂಭೋಗ ಶೃಂಗಾರವೆಂದರೆ ಕಾಮಶಾಸ್ತ್ರದ ವರ್ಣನೆ ಅಲ್ಲ. ಪ್ರಿಯತಮ ಪ್ರಿಯತಮೆಯರ ಸಮಾಗಮದ ಆನಂದವು ಧ್ವನಿಪೂರ್ವಕವಾಗಿ ಸೂಚಿಸಿ ಅದನ್ನು ಆಸ್ವಾದಿಸುವಂತಿದ್ದರೆ ಮಾತ್ರ ಅದು ಸಂಭೋಗ ಶೃಂಗಾರವಾಗುತ್ತದೆ. ಇದರಲ್ಲಿ ಪ್ರಿಯಕರ ಪ್ರೇಯಸಿಯರ ಪರಸ್ಪರ ದರ್ಶನ, ಅವರ ಕಣ್ಣೋಟ, ಅವರ ಮನದ ಇಂಗಿತ, ಧ್ವನಿ, ಸಮಾಗಮ ಮೊದಲಾದವುಗಳೆಲ್ಲ ಸೇರಿಕೊಂಡಿರ್ತೇವೆ. ಇವುಗಳ ನಿರೂಪಣೆಯಲ್ಲಿ ಅಶ್ಲೀಲತೆಯ ದೋಷ ಏರ್ಪಡದಂತೆ ಕವಿ ಎಚ್ಚರ ವಹಿಸಬೇಕು. ಸಂಭೋಗ ಶೃಂಗಾರಕ್ಕೆ ತೀನಂ ಶ್ರೀಕಂಠನವರ ಭಾರತೀಯ ಕಾವ್ಯ ಮೀಮಾಂಸೆಯ ಕೃತಿಯಲ್ಲಿ ಒಂದು ಉದಾಹರಣೆಯನ್ನ ಹೀಗೆ ವ್ಯಕ್ತಪಡಿಸುತ್ತಾರೆ. ಕಾಣದಿರೆ ಕಾಂಬೋದೊಂದು ಹಂಬಲು, ಕಂಡರ ಅಗಲಿಕೆಯ ಅಂಜಿಕೆ, ಕಾಣದಿರೆ ಸುಖವಿಲ್ಲ ನಿನ್ನನು ಕಂಡರೂ ಸುಖವಿಲ್ಲವು. ಈ ಒಂದು ಪದ್ಯವನ್ನು ಉದಾಹರಣೆಯಾಗಿ ತಿಳಿಸುತ್ತಾರೆ. ಸಂಭೋಗ ಶೃಂಗಾರದಲ್ಲಿ ಪರಸ್ಪರ ದರ್ಶನ, ಸಲ್ಲಾಪ, ಸಮಾಗಮ ಈ ಮೊದಲಾದವು ಎಲ್ಲ ಸೇರುತ್ತವೆ. ಇದರ ನಿರೂಪಣೆಯಲ್ಲಿ ಅಶ್ಲೀಲತೆಯ ದೋಷ ಸಂಘಟಿಸದಂತೆ ಕವಿ ಎಚ್ಚರದಿಂದ ಇರಬೇಕಾಗಿದ್ದು ಅವಶ್ಯಕವಾಗಿದೆ. ಅಂದರೆ ಕವಿ ಕಾವ್ಯವನ್ನ ರಚನೆ ಮಾಡುವಂತಹ ಶೃಂಗಾರದ ಉತ್ಕೃಷ್ಟತೆ ಇರಬೇಕು, ಅಲ್ಲಿ ಕಾಮದ ಭಾವನೆಗಳು ಮುಖ್ಯವೇ ಆಗಬಾರದು ಅನ್ನುವುದು ಕಾವ್ಯ ಮೀಮಾಂಸೆಯ ಎಚ್ಚರಿಕೆ ಆಗಿದೆ. ಇನ್ನು ವಿಪ್ರಲಂಬ ಶೃಂಗಾರ. ವಿಪ್ರಲಂಬ ಶೃಂಗಾರವೆಂದರೆ ಪ್ರಿಯಕರ ಮತ್ತು ಪ್ರೇಯಸಿಯರ ನಡುವೆ ಅಗಲಿಕೆಯನ್ನು ತೋರಿಸುವ ಶೃಂಗಾರ. ಇಲ್ಲಿ ಪ್ರಿಯತಮೆ ಮತ್ತು ಪ್ರಿಯತಮರ ಅಗಲಿಕೆ ಇದ್ದರೂ ಮತ್ತೆ ಕೂಡುವ ಆಸೆ ಮತ್ತು ಸಾಧ್ಯತೆಗಳು ಸೂಚಿತವಾಗುತ್ತವೆ. ಅಗಲಿ ದೂರವಾದ ಪತ್ನಿಗಾಗಿ ಪರಿತಪಿಸುವ ಪತಿಯ ಅಂತರ್ಯದಲ್ಲಿ ತುಂಬಿಕೊಂಡ ಶೃಂಗಾರ ಭಾವವನ್ನು ಸೂಚಿಸುವ ಅನೇಕ ಕವಿತೆಗಳು, ಕವನ ಸಂಕಲನಗಳು ಕನ್ನಡ ಸಾಹಿತ್ಯದಲ್ಲಿ ಯಥೇಚ್ಛವಾಗಿ ಲಭ್ಯವಾಗುತ್ತವೆ. ಇಂತಹ ಭಾವಗೀತೆಗಳ ಮಾಲಿಕೆಯಲ್ಲಿ ಬಿ.ಆರ್. ಲಕ್ಷ್ಮಣರಾವ್ ಅವರ ನಲ್ಲೆ ನಿನ್ನ ಮರೆಯಲು ಏನೆಲ್ಲ ಮಾಡಿದೆ ಈ ಒಂದು ಭಾವಗೀತೆ ಅತ್ಯಂತ ಸೂಕ್ತವಾಗಿರ್ತಕ್ಕಂತಹ ವಿಪ್ರಲಂಬ ಶೃಂಗಾರಕ್ಕೆ ಉದಾಹರಣೆ ಆಗಿದೆ ಅನ್ನೋದನ್ನ ನಾವು ಇಲ್ಲಿ ಅರಿಯಬಹುದಾಗಿದೆ. ಇನ್ನೊಂದು ಉದಾಹರಣೆಯಂತೆ, ಹಗಲೇ ಹೊರೆಯಾಗಿದೆ, ಇರುಳ ಸೆರೆಯಾಗಿದೆ, ಮನೆಯೊಳಗಡೆ ಮನದೆನ್ನವೂ ಇಲ್ಲದಿರಲು ಮೌನ ಮನೆಯನ್ನಾಳುತ್ತಿರಲು ನಲ್ಲೆಯ ನೆನಪೆ ಕಾಡುತ್ತಿರಲು ಹಗಲೇ ಹೊರೆಯಾಗಿದೆ, ಇರುಳೇ ಸೆರೆಯಾಗಿದೆ. ಹೀಗೆ ವಿಪ್ರಲಂಬ ಶೃಂಗಾರಕ್ಕೆ ಉದಾಹರಣೆಗಳು ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಕಾವ್ಯಲೋಕದಲ್ಲಿ ಕವಿಕಾರರು ರಚಿಸಿದ್ದನ್ನ ನಾವು ಕಾಣ್ತಾ ಇದ್ದೀವಿ. ರಸಪ್ರಭೇದಗಳಲ್ಲಿ ಶೃಂಗಾರ ರಸ ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ ಅನ್ನುವುದಕ್ಕೆ ಈ ಉದಾಹರಣೆಗಳು ಸಾಕು ಅನ್ನುವುದನ್ನು ನಾನು ಭಾವಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ರಸಪ್ರಭೇದಗಳಲ್ಲಿ ಬರತಕ್ಕಂತಹ ಉಳಿದೆಲ್ಲ ರಸ ಪ್ರಕಾರಗಳನ್ನು ತಮಗೆ ನಾನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಒಂದು ರಸಪ್ರಭೇದದಲ್ಲಿ ಬರುವಂತಹ ವಿಚಾರಗಳು, ಶೃಂಗಾರ ರಸದ ಕುರಿತಾದಂತಹ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ಫೀಡ್ಬ್ಯಾಕ್ ಕೊಡಬಹುದಾಗಿದ್ದು, ಆದಷ್ಟು ಧ್ವನಿ ಮುದ್ರಣ ಪಾಠದೊಳಗೊಂದಿಗೆ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.